ಎಲ್ರಿಗೂ ನಮಸ್ತೆ, ಎಲ್ರಿಗೂ ಚಾರ್ಲಿ ಶರತ್ ವ್ಲಾಗ್ಸ್ಗೆ ಸ್ವಾಗತ. ನಾನು ನಿಮ್ಮ ಹುಡುಗ ಶರತ್. ಇವತ್ತಿನ ವಿಡಿಯೋದಲ್ಲಿ ಸೊ ಟೆಕ್ನಾಲಜಿ ಬಗ್ಗೆ ಚಾಟ್ ಜಿ ಪಿ ಟಿ so ಹೆಚ್ಚಿನವರು ಒಂದು ಕೇಳಿರ್ತೀರಿ, ಬಟ್ ಇವಾಗ ಎಟ್ ಪ್ರೆಸೆಂಟ್ ಈ ನಮ್ಮ ಪ್ರಪಂಚ ಹೇಗೆ ನಡೀತಿದೆ ಅಂದರೆ ಏನೊಂದು ಆಗುದಿಲ್ಲ ಅಂತ ಹೇಳ್ತಾರೆ ನೋಡಿ, ಅದೇ ಒಂದು ಆವಿಷ್ಕಾರ ಎಲ್ಲರೂ ಒಂದು ಕಡೆ ಒಂದು ಆಗ್ತಿದೆ ಅಂತಲೇ ಹೇಳ್ಬೋದು. ಏನಕ್ಕಂದ್ರೆ ಇದಕ್ಕೊಂದು ಬೆಸ್ಟ್ ಎಕ್ಸಾಂಪಲ್ ನಿಮ್ಮ ಕೈಯಲ್ಲಿರುವ ಒಂದು ಮೊಬೈಲ್ ಅಂತಲೇ ಹೇಳ್ಬೋದು, ಟಚ್ ಸ್ಕ್ರೀನ್ ಮೊಬೈಲ್. ಸೊ ಒಂದು ಕಾಲದಲ್ಲಿ ಈ ಟಚ್ ಅನ್ನೋದು ಒಂದು ಒಂದು ಕಲ್ಪನೆ ಅಂತ ಹೇಳ್ಬೋದು. ಏನಕ್ಕಂದ್ರೆ ಇದು ಅದು ಸಾಧ್ಯವೇ ಇಲ್ಲ ಅಂತ ಒಂದು ಅನ್ಕೊಂಡಿರ್ತಾರೆ. ಇವಾಗ ಎಟ್ ಪ್ರೆಸೆಂಟ್ ನೋಡಿದಾಗ ಸೊ ಎಲ್ಲರ ಕೈಯಲ್ಲಿ ಒಂದು ಟಚ್ ಮೊಬೈಲ್ ಇದೆ ಅಂತಲೇ ಹೇಳ್ಬೋದು. ಸೊ ಅದೇ ಥರ ಈ ಒಂದು ಹೊಸ ಟೆಕ್ನಾಲಜಿ ಅಂತಲೇ ಹೇಳ್ಬೋದು ಚಾಟ್ ಜಿ ಪಿ ಟಿ. So ಇದರಲ್ಲಿ ನೀವೇನೇ ಇನ್ಫಾರ್ಮೇಷನ್ ಕೇಳಿ ಮೇಜರ್, ಸೊ ನಿಮಗೆ ಒಂದು ವಿದಿನ್ ಸೆಕೆಂಡ್ಸಲ್ಲಿ ನಿಮಗೊಂದು ಎಕ್ಸ್ಪ್ಲನೇಷನ್ ಕೊಡ್ತದೆ ಅಂತಲೇ ಹೇಳ್ಬೋದು. ಸ್ಟೂಡೆಂಟ್ಸಿಗೆಲ್ಲ ಒಂದು ತುಂಬಾನೇ ಯೂಸ್ ಆಗ್ತಿರುವಂಥ ಒಂದು ಆಪ್ಷನ್ ಇದಾಗಿದೆ. ಸಪೋಸ್ ಈಗ ಇಷ್ಟು ದಿನ ಹೇಗೆ ಮಾಡ್ತಿದ್ರು ಅಂದರೆ ಒಂದು ಗೂಗಲಲ್ಲಿ ಸರ್ಚ್ ಮಾಡ್ತಿದ್ರು ಏನಾದ್ರು ಒಂದು ಬೇಕಿದ್ರೆ. ಸಪೋಸ್ ಯಾವ್ದಾದ್ರು ಒಂದು ವಿಷಯದ ಬಗ್ಗೆ ಮಾಹಿತಿ ಬೇಕಿದ್ರೆ ನೀವು ಗೂಗಲಲ್ಲಿ ಸರ್ಚ್ ಕೊಡ್ತಿದ್ರಿ, ಅದರಲ್ಲಿ ಒಂದು ಹತ್ತು ಹದಿನೈದು ಒಂದು ಆರ್ಟಿಕಲ್ ಬರ್ತಿತ್ತು, ಅದರಲ್ಲಿ ಹೋಗಿ ಒಂದು ಹುಡುಕಿ ನೀವು ಮಾಡಬೇಕಾಗಿತ್ತು. ಬಟ್ ಇದ್ರಲ್ಲಿ ಆಗಲ್ಲ, ಜಸ್ಟ್ ನಿಮ್ಗೊಂದು ಮೆಸೇಜ್ ಬಾಕ್ಸ್ ಓಪನ್ ಇರ್ತದೆ. ಸೊ ಅಲ್ಲಿ ಒಂದು ಏನು ವಿಷಯ ಬೇಕು, ಸಪೋಸ್ ಈಗ ನಿಮ್ಮ ಊರಿನ ಬಗ್ಗೆ ಒಂದು ನಿಮ್ಗೆ ಮಾಹಿತಿ ಬೇಕಿದ್ದು ಜಸ್ಟ್ ಊರಿನ ಹೆಸರು ಹಾಕಿದ್ರೆ ಸಾಕು. ಸೊ ನಿಮ್ಗೊಂದು ಎಕ್ಸ್ಪ್ಲನೇಷನ್ ಕೊಡ್ತದೆ ಅಂತಲೇ ಹೇಳ್ಬೋದು. ಇವಾಗಿನ ಒಂದು ಸ್ಟೂಡೆಂಟ್ಗಳಿಗೆ ಒಂದು ತುಂಬಾನೇ ಯೂಸ್ ಆಗ್ತದೆ ಅಂತಲೇ ಹೇಳ್ಬೋದು. ಅದೇ ತರ ಯಾರಿಗೆ ಆಗಲಿ ಒಂದು ಇನ್ಫಾರ್ಮೇಷನ್ ಒಂದು ಕಲೆಕ್ಟ್ ಮಾಡ್ಲಿಕ್ಕೆ ಒಂದು ಬೆಸ್ಟ್ ಒಂದು ಆಪ್ಷನ್ ಅಂತಾನೆ ಹೇಳ್ಬೋದು. ಬನ್ನಿ ಹೇಗೆ ವರ್ಕ್ ಆಗ್ತದಂತ ಒಂದು ನೋಡುವ.
ಮೊದಲಿಗೆ ನೀವು ಒಂದು ಗೂಗಲಲ್ಲಿ ಚಾಟ್ ಜಿ ಪಿ ಟಿ ಅಂತ ಒಂದು ಟೈಪ್ ಕೊಡಿ. ಅಲ್ಲಿ ಓಪನ್ ಎ ಐ ಅವರ ಒಂದು ಚಾಟ್ ಜಿ ಪಿ ಟಿ ಅಂತ ಇದೆಯಲ್ಲ, ಅದಕ್ಕೆ ಕ್ಲಿಕ್ ಮಾಡಿ. ಅದಕ್ಕೆ ಕ್ಲಿಕ್ ಮಾಡಿದರೆ ನಿಮಗೆ ಈ ಥರ ಒಂದು ಪೇಜ್ ಸ್ಟಾರ್ಟ್ ಆಗ್ತದೆ. ಅಲ್ಲಿ ಸ್ಟಾರ್ಟ್ now ಅಂತ ಕೊಡಿ. ನಿಮಗೆ ಯಾವ ವಿಷಯದ ಬಗ್ಗೆ ಬೇಕು, ಈಗ ನನಗೆ ಒಂದು ರಿಷಬ್ ಶೆಟ್ಟಿ ಅವರ ಬಗ್ಗೆ ಒಂದು ಮಾಹಿತಿ ಬೇಕು. ಇಲ್ಲಿ ಜಸ್ಟ್ ಒಂದು ಕ್ವಶನ್ ಹಾಕಿದರೆ ಸಾಕು, ವಿದಿನ್ ಸೆಕೆಂಡ್ಸಲ್ಲಿ ಒಂದು ರಿಷಬ್ ಶೆಟ್ಟಿ ಅವರ ಬಗ್ಗೆ ಒಂದು ಮಾಹಿತಿ ಸಿಗ್ತದೆ ಅಂತಲೇ ಹೇಳ್ಬೋದು. Indian actor, director, film maker. ಅದೇ ಥರ ಒಂದು ಹೆಚ್ಚಿನ ಮಾಹಿತಿ ಬೇಕಿದ್ದರೆ ಒಂದು ನೋ ಮೋರ್ ಅಂತ ಒಂದು ಟೈಪ್ ಮಾಡಿ ಸೆಂಡ್ ಮಾಡಿದರೆ ಸಾಕು, ರಿಷಬ್ ಶೆಟ್ಟಿ ಅವರ ಬಗ್ಗೆ ಒಂದು ಹೆಚ್ಚಿನ ಮಾಹಿತಿ ಸಿಗ್ತದೆ ಅಂತಲೇ ಹೇಳ್ಬೋದು. ಇದರಲ್ಲಿ ಹುಟ್ಟಿದ ದಿನಾಂಕ, ಎಲ್ಲಿ ಹುಟ್ಟಿದ್ರು, ಆ ಎಲ್ಲ ಒಂದು ಮಾಹಿತಿ ನಿಮಗೆ ಸಿಗ್ತದೆ ಅಂತಲೇ ಹೇಳ್ಬೋದು. ಇನ್ನು ಈಗ ಬೇರೆ ಒಂದು ವಿಷಯ, ಯಾವುದೇ ವಿಷಯದ ಬಗ್ಗೆ ನೀವು ಒಂದು ಕೇಳಿದರೆ ಒಂದು ಆನ್ಸರ್ ಸಿಗ್ತದೆ ಅಂತಲೇ ಹೇಳ್ಬೋದು. ಈಗ ಐಫೋನ್ ಫಿಫ್ಟೀನ್ ಬಗ್ಗೆ ಒಂದು ಮಾಹಿತಿ ಬೇಕು, ಜಸ್ಟ್ ಟೈಪ್ ಮಾಡಿ ಒಂದು ಸೆಂಡ್ ಕೊಟ್ಟರೆ ಸಾಕು. ಸೊ ಐಫೋನ್ ಬಗ್ಗೆ ಒಂದು ಎಕ್ಸ್ಪ್ಲನೇಷನ್ ಕೊಡ್ತದೆ. ಸಪೋಸ್ ನನಗೀಗ ಇದರಲ್ಲಿ ಇಂಡಿವಿಜುವಲ್ ಒಂದು ಕ್ಯಾಮ್ರಾ ಬಗ್ಗೆ ಬೇಕು, ಐಫೋನ್ ಕ್ಯಾಮ್ರಾ ಬಗ್ಗೆ. ಸೊ ಕ್ಯಾಮ್ರಾ ಅಂತ ಒಂದು ಟೈಪ್ ಮಾಡಿ ಸೆಂಡ್ ಮಾಡಿದ ಸಾಕು. ಸೊ ನಿಮ್ಮ ಒಂದು ರ್ಯಾರ್ ಕ್ಯಾಮ್ರಾ ಎಷ್ಟು ಮೆಗಾ ಪಿಕ್ಸೆಲ್, ಫ್ರಂಟ್ ಕ್ಯಾಮ್ರಾ ಎಷ್ಟು ಮೆಗಾ ಪಿಕ್ಸೆಲ್, ಸೊ ಯಾವ ಥರದ ಒಂದು ಫೋಟೋ ನಿಮಗೆ ಒಂದು ಸಿಗ್ತದೆ, ಸೊ ಆ ಎಲ್ಲ ಒಂದು ಮಾಹಿತಿ ನೀವು ಇದರಲ್ಲೊಂದು ಪಡ್ಕೊಳ್ಬೋದಾಗಿದೆ. ಇದೆ ಅಂತ ಅಲ್ಲ, ಯಾವುದೇ ಒಂದು ಯಾವುದೇ ವಿಷಯದ ಬಗ್ಗೆ ಇದರಲ್ಲಿ ಕೂಡ ನಿಮಗೊಂದು ಮಾಹಿತಿ ಸಿಗ್ತದೆ ಅಂತಲೇ ಹೇಳ್ಬೋದು. ಸಪೋಸ್ ಈಗ ಟ್ರಾವೆಲ್ ಬೇಕಿದ್ದರೆ ಟ್ರಾವೆಲ್ ಬಗ್ಗೆ ಹಾಕಿದರೆ ಸಾಕು, ಊರ ಬಗ್ಗೆ ಹಾಕಿದರೆ ಊರ ಬಗ್ಗೆ ಒಂದು ಮಾಹಿತಿ ಕೊಡ್ತದೆ. ಏನೇ ಹಾಕಿದರೂ ನಿಮಗೊಂದು ಮಾಹಿತಿ ಸಿಕ್ಕೇ ಸಿಗ್ತದೆ ಅಂತಲೇ ಹೇಳ್ಬೋದು.
ನೋಡಿದ್ರಲ್ಲ ಫ್ರೆಂಡ್ಸ್, ಇದಿಷ್ಟು ಒಂದು ಈ ಒಂದು ವಿಷಯದ ಬಗ್ಗೆ ಒಂದು ಸಣ್ಣದಾದ ಮಾಹಿತಿ. ಸಪೋಸ್ ಏನಾದ್ರು ವಿಡಿಯೋ ಇಷ್ಟ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗುವ. ಧನ್ಯವಾದಗಳು.